ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ಮಲ್ಟಿ ಆಟದಿಂದ ಯಾವ ರೀತಿ ಚಪಾತಿ ತಯಾರಿಸೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ಮಲ್ಟಿ ಗ್ರೈನ್ಸ್ ಇದೆ ಇದರಲ್ಲಿ, ತುಂಬ ಟೇಸ್ಟಿಯಾಗಿದೆ. ಬನ್ನಿ ತಯಾರು ಮಾಡೋಣ. ಮಲ್ಟಿಗ್ರೈನ್ ಮಿಲ್ಲೆಟ್ ಆಟ ತೊಗೊಂಡಿದ್ದೇನೆ. ಇದರಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದೆ ನೋಡಿ. ಗ್ರೀನ್ ಗ್ರಾಮ್ ಇದೆ, ಮಿಲ್ಲೆಟ್ ಇದೆ, ಲಿಟಲ್ ಮಿಲ್ಲೆಟ್ ಇದೆ, pearl millet, sorghum, kodo millet, linseed, fenugreek ಇದೆ, ಅಮರಂತ್, ಹಾರ್ಸ್ ಗ್ರಾಮ್. ಇದರಲ್ಲಿ ವೀಟ್ ಫ್ಲವರ್ ಇಲ್ಲ ನೋಡಿ. ಇದರ ನಾವೀಗ ಚಪಾತಿ ಮಾಡಲಿಕ್ಕೆ ಡವ್ ರೆಡಿ ಮಾಡಿಕೊಳ್ಳುವ. ಪಾತ್ರೆ ತೊಗೊಂಡಿದ್ದೇನೆ. ಒಂದು ಸ್ಪೂನಷ್ಟು ನಾನು ಕಲ್ಲುಪ್ಪು ಹಾಕ್ಕೊಂಡೆ, ಒಂದು ಲೋಟ. ಮತ್ತೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೇನೆ, ಕಾಲು ಲೋಟದಷ್ಟು. ಇದು ಉಪ್ಪು ಕರಗಲಿ. ಕರಗಿತ್ತು ನೋಡಿ, ಹಾಕ್ತಾಯಿದ್ದೇನೆ ಪೌಡರ್. ಅದರಲ್ಲಿ 1 kg ಇದೆ ನೋಡುವ. ನಾನು ಹಾಕಿದ ನೀರಿಗೆ ಎಷ್ಟು ಹಿಡಿತದೆ ನೋಡುವ. ಚೆನ್ನಾಗಿ ಬೈಂಡ್ ಆಗಬೇಕಿದೀಗ. ರೆಡಿ ಆಯಿತು ನೋಡಿ. ಸ್ವಲ್ಪ ಎಣ್ಣೆ ಹಾಕಿಕೊಂಡು ಡವ್ ರೆಡಿ ಮಾಡಿದ್ದೇನೆ ನೋಡಿ. ಉಂಡೆ ಕಟ್ಕೊಂಡು ನಾನು ಒಂದು 5 to 10 minutes ಇಟ್ಟು ಹೊರಗೆ ಮುಚ್ಚಿ ಹಾಗೆ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಸಾಫ್ಟ್ ಆಯಿತು ನೋಡಿ. ಉಂಡೆ ಕಟ್ಕೊಳ್ಳುವ. ಗೋಧಿ ಹುಡಿಯಷ್ಟು ಬೈಂಡಾಗಿ ಬರುವುದಿಲ್ಲ, ಮೆಲಾನೆ ಲಟ್ಟಿಸುವ. ಪೌಡ್ರ್ ಸ್ವಲ್ಪ ಹಾಕಿಕೊಂಡು ಲಟ್ಟಿಸುವ ಮೆಲ್ಲನೆ. ಸ್ವಲ್ಪ ಬ್ರೇಕ್ ಆಗ್ತದೆ ನೋಡಿ.
ಆಯಿತು ನೋಡಿ, ಯಾವ ರೀತಿ ಲಟ್ಟಿಸಿದೆ ನೋಡಿ. ಸ್ವಲ್ಪ ಚಪಾತಿಯ ಥರ ಬರುವುದಿಲ್ಲ ನೋಡಿ, ಅದು ಗ್ರೈನಿಂದಲ್ವ. ಫ್ರೈ ಮಾಡುವ. ಪ್ಯಾನ್ ಬಿಸಿ ಆಯ್ತು, ಹಾಕ್ಕೊಂಡೆ ನೋಡಿ. ತುಪ್ಪ ಹಾಕ್ತಾ ಇದ್ದಾನೆ. ಚಪಾತಿ ಥರ ಅಷ್ಟು ಸಾಫ್ಟ್ ಆಗಿರಲಿಕ್ಕಿಲ್ಲ, ನೋಡುವ. ನಾನು ಫಸ್ಟ್ ಮಾಡ್ತಾ ಇರೋದು, ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿ ಬಂದಿದೆ ಹೇಳಿ. ಸ್ವಲ್ಪ ಪೌಡರ್ ಹಾಕ್ಕೊಂಡ್ರೆ ಹೀಗೆ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಲಟ್ಟಿಸ್ಲಿಕ್ಕಾಗ್ತದೆ. ಒಳ್ಳೆ ಶ್ರೀಲಂಕಾ ಆಸ್ಟ್ರೇಲಿಯಾ ಮ್ಯಾಪ್ ಬರ್ತದೆ, ಆದರೂ ಪರವಾಗಿಲ್ಲ. ಹೆಲ್ತ್ ಕಾನ್ಷಿಯಸ್ ಸ್ವಲ್ಪ ಇದ್ದವರಿಗೆ ಅದೆಲ್ಲ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಚೆನ್ನಾಗಿ ಬಂತು, ಸ್ವಲ್ಪ ಬ್ರೇಕ್ ಆಗ್ತದೆ. ಫ್ರೈ ಮಾಡುವ. ದೂರ ದೂರಪ್ಪ. ಒಂದೆರಡು ಮಾಡುವಾಗ ಪ್ರಾಕ್ಟೀಸ್ ಆಯಿತು ನೋಡಿ, ಈಗ ಚೆನ್ನಾಗಿ ಬಂತು. ಫ್ರೈ ಆಯಿತು ನೋಡಿ, ತೆಗೆಯುವ. ಚಪಾತಿ ರೆಡಿ ಆಯಿತು ನೋಡಿ. ಮಲ್ಟಿ ಅಟ್ಟದಿಂದ, ಮಿಲೆಟ್ ಅಟ್ಟದಿಂದ, multi grain for multipurpose ಅಂತೇಳಿ ಇದರಲ್ಲಿ ಬೇರೆ ಬೇರೆ ರೀತಿಯ ರೆಸಿಪೀಸ್ ನಾವು ಮಾಡ್ಬೋದು. ಸ್ವಲ್ಪ ಉಳಿಸ್ಕೊಂಡಿದ್ದೇನೆ ನಾನು, ಇನ್ನೊಮ್ಮೆ ಮಾಡಿ ತೋರಿಸ್ತೇನೆ ನೋಡಿ ಯಾವ ರೀತಿ ಚಪಾತಿ ರೆಡಿ ಆಯ್ತಲ್ಲ. ಅದರೊಟ್ಟಿಗೆ ಮಶ್ರೂಮ್ ಪೆಪ್ಪರ್ ಮಾಡಿದ್ದೆ ನೋಡುವ. ಹೀಗೆ ತಿನ್ಬೋದು ಇದನ್ನು, ತುಪ್ಪ ಹಾಕಿ ಫ್ರೈ ಮಾಡಿದ್ದೇವಲ್ಲ, ಇದೇ ರೀತಿ ತಿನ್ನಲಿಕ್ಕೆ, ಖಾಲಿ ತಿನ್ನಲಿಕ್ಕೂ ತುಂಬ ಟೇಸ್ಟಿಯಾಗಿದೆ. ಯಾವ ರೀತಿ ಬಂದಿದೆ ನೋಡುವ. ತುಂಬ ಚೆನ್ನಾಗಿದೆ, ಆರೋಗ್ಯಕರವಾದ ಚಪಾತಿ ರೆಡಿ.
ನೀವು ಟ್ರೈ ಮಾಡಿ ನೋಡಿ. ಸ್ವಲ್ಪ ಹಾರ್ಡ್, ಹಾರ್ಡ್ ಅಂದರೆ ಅಷ್ಟು ಹಾರ್ಡ್ ಇಲ್ಲ ನೋಡಿ, ಕಟ್ ಮಾಡ್ಬೋದು. ನಮ್ಮ ಈ ಚಪಾತಿ ಆ ರೀತಿ ಅಲ್ಲ, ಯಾವುದು ನಾವು ವೀಟ್ ಫ್ಲವರಲ್ಲಿ ಮಾಡ್ತೀವಲ್ಲ ಆ ರೀತಿ ಅಲ್ಲ, ಆದರೂ ಸೂಪರ್ ಟೇಸ್ಟ್, ಸೂಪರ್ ಟೇಸ್ಟ್. ಒಮ್ಮೆ ಟ್ರೈ ಮಾಡಲೇಬೇಕು ನೀವು, ಅಷ್ಟು ಚೆನ್ನಾಗಿದೆ. ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಆಯಿತು ಅಂತೇಳಿ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.